ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಇದು 2 ದಿವಸದ ವ್ಲಾಗ್ ಆಗಿರ್ತೈತೆ ನೋಡ್ರಿ. ಥರ್ಸ್ಡೇ ಮತ್ತು ಫ್ರೈಡೇ ವ್ಲಾಗ್ ಇದು ನಾನು ಇವತ್ತು ಶೇರ್ ಮಾಡಕತ್ತೀನಿ. ಥರ್ಸ್ಡೇ ಬೆಳಗ್ಗೆ ಬಾಗಿಲು ಕಸ ಎಲ್ಲ ಗುಡಿಸಿ ರಂಗೋಲಿ ಹಾಕಿ ಇವಾಗ ಒಳಗಡೆ ಬಂದೀನಿ. ಫಸ್ಟ್ ಬಾದಾಮಿ ಸುಲತ್ತೆ ನೋಡ್ರಿ. ಬೆಳಗ್ಗೆ ಎದ್ದ ತಕ್ಷಣ ಬಾದಾಮಿ ತಿಂತೀವಿ ಫಸ್ಟ್. ಈಗ ಒಂದೆರಡು ದಿವಸ ಬಾದಾಮಿ ಖಾಲಿಯಾಗಿದ್ದು ಅಂತೇಳಿ ನಾನು ನೆನೆಸಿರಲಿಲ್ಲ. ಇವಾಗ ತೊಗೊಂಡು ಬಂದು ಮತ್ತು ನೆನೆ ಹಾಕಿದ್ನಿ. ಇವಾಗ ಸುಲಿಯತ್ತೇನೆ ನೋಡ್ರಿ. ಸಾನ್ವಿ ಮತ್ತು ನಮ್ಮ ಮನೆಯವ್ರು ಇನ್ನೂ ಮಲ್ಕೊಂಡಿದ್ರು. ಸಾನ್ವಿಗೂ ಇವಾಗ ಸ್ಕೂಲ್ ರಜೆ ಐತಲ್ಲ, ಆಕಿನೇನು ಬೇಗ ಎಬ್ಸೋದು ಬೇಡ ಅಂತೇಳಿ ನಾನು ಎಬ್ಸಕ್ಕೆ ಹೋಗಲಿಲ್ಲ. ಫಸ್ಟು ಬಾದಾಮಿ ಎಲ್ಲ ಸುಲಿದಿಟ್ನಿ. ಇಟ್ಟು ಮೂರು ಮಂದಿಗೂ ಐದೈದು ಅಂತ ನಾನು ನೆನೆ ಹಾಕಿರ್ತೀನಿ. ಫಸ್ಟು ನಾನು ಐದು ತಿನ್ನಿ, ಆಮೇಲೆ ಅವ್ರಿಗಿಬ್ಬರಿಗೂ ತೆಗೆದಿಟ್ನಿ, ಅವ್ರು ಎದ್ಮೇಲೆ ತಿಂತಾರೆ. ಆಮೇಲೆ ರಾತ್ರಿ ಎಲ್ಲ ನಾನು ತರಕಾರಿ ತೊಳೆದಿಟ್ಟಿದ್ನೆಲ್ಲ ಡ್ರೈ ಆಗಲಿ ಅಂಥೇಳಿ, ಅವೆಲ್ಲ ಡ್ರೈ ಆಗಿದ್ದು. ಫಸ್ಟ್ ಎತ್ತಿಟ್ಕೊಂಡೆ ಅಂದ್ರೆ ಕಟ್ಟಿ ಖಾಲಿ ಆಗಿಬಿಡ್ತೈತಿ ಆಮೇಲೆ ಕೆಲಸ ಮಾಡೋಕ್ಕೆ. ಇಲ್ಲಂತಂದ್ರೆ ಇವು ಅಲ್ಲೇ ಇದ್ದು ಅಂದ್ರೆ ಮೊದಲ ಇರೋದು ಸಣ್ಣದ ಅಡುಗೆ ಮನೆ, ಅದ್ರೊಳಗೆ ಇವನ್ನೆಲ್ಲ ಇಷ್ಟು ಇಟ್ಕೊಂಡು ನಾನು ಕೆಲಸ ಮಾಡೋಕ್ಕಾಗಂಗಿಲ್ಲ. ಹಾಗಾಗಿ ಫಸ್ಟು ತರಕಾರಿನೆಲ್ಲ ನಾನು ಎತ್ತಿ ಇಟ್ಕೊಳಕತ್ತಿದ್ನಿ. ತರಕಾರಿ ಎಲ್ಲ ಎತ್ತಿಟ್ಟು ಇನ್ನು ನಾಷ್ಟಕ್ಕೆ ಶುರು ಮಾಡಬೇಕು. ಇವತ್ತು ನಾಷ್ಟಕ್ಕೆ ನಾನು ರಾಗಿ ದೋಸೆ ಮಾಡ್ಬೇಕಂತ ಅಂದ್ಕೊಂಡಿದ್ನಿ. ಯಾಕಂದ್ರೆ ಹಿಂದಿನ ದಿವಸ ನಾನು ಪಡ್ಡರ ದೋಸೆರ ಮಾಡಿರಾತು ಅಕ್ಕಿ ನೆನೆ ಹಾಕ್ಬೇಕಂತಂದ್ರೆ ನನಗೆ ನೆನಪಾಗಿರಲಿಲ್ಲ. ಹಾಗಾಗಿ ಇವತ್ತು ರಾಗಿ ಹಿಟ್ಟನ್ನು ಜಾಸ್ತಿ ಇತ್ತು, ಸ್ವಲ್ಪ ಅದನ್ನು ಮಾಡಿ ಖಾಲಿ ಮಾಡಿರಾತಂಥೇಳಿ ರಾಗಿ ದೋಸೆ ಮಾಡಿರಾತಂತ ಅಂದ್ಕೊಂಡು. ಅದೇನಲ್ಲೇ ಇಮಿಡಿಯೇಟ್ ಕಲಸಿ ಮಾಡ್ಬೋದಲ್ಲ, ಅದರದ್ದೇನು ಅಷ್ಟೊಂದೇನು ಕೆಲಸ ಇರೋಂಗಿಲ್ಲ. ಹಾಗಾಗಿ ಫಸ್ಟ್ ಇವತ್ತು ಎಲ್ಲನೂ ತರಕಾರಿ ಎಲ್ಲ ತೆಗೆದಿಟ್ಕೊಂಡು ಹಂಗೆ ಬೆಲ್ಲದ ಪುಡಿ ಎಲ್ಲ ತೊಗೊಂಡು ಬಂದಿದ್ನಿ. ಆಮೇಲೆ ಅವಲಕ್ಕಿ ಎಲ್ಲ ತಂದಿದ್ನೆಲ್ಲ, ಅವನ್ನೆಲ್ಲ ಫಸ್ಟ್ ಡಬ್ಬಿಗೆ ಹಾಕಿ ಇಟ್ಕೊಂಡು ಬಿಡೋಣ ಅಂಥೇಳಿ ಎಲ್ಲನೂ ಡಬ್ಬಿಗೆ ಹಾಕಿ ಇಟ್ಕೊಳಕತ್ತೀನಿ. ನಮಗೆ ಒಂದು ವಾರಕ್ಕೆ ಒಂದು ಅರ್ಧ ಕಿಲೋ ಬೆಲ್ಲ ಬೇಕಾಗ್ತದೆ ನೋಡ್ರಿ, ಇದು ಪುಡಿ ಬೆಲ್ಲ. ಯಾಕಂದ್ರೆ ನಾವು ಸಕ್ಕರೆ ಅಂತೂ ಇವಾಗ ಯೂಸ್ ಮಾಡೋದನ್ನೇ ಇಲ್ಲ, ತೀರಾ ಕಡಿಮೆ ಸಕ್ಕರೆ ಯೂಸ್ ಮಾಡೋದು. ಹಾಗಾಗಿ ಬೆಲ್ಲ ನಾನು ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತೀವಿ. ವಾರಕ್ಕೆ ಅರ್ಧ ಕೆಜಿ ಅಂದ್ರೆ ತಿಂಗಳಿಗೆ 2 ಕೆಜಿ ಪುಡಿ ಬೆಲ್ಲ ಬೇಕಾಗ್ತತಿ. ಅದಕ್ಕಾಗಿ ವಾರಕ್ಕೆ ಒಂದೊಂದು ಕೆಜಿ, ಸಾರಿ ಅರ್ಧ ಕೆಜಿ ತೊಗೊಂಡು ಬಂದುಬಿಟ್ಟಿರ್ತೇನೆ ನಾನು. ಇದು ಕರೆಕ್ಟಾಗಿ ಡಬ್ಬಿ ನೋಡ್ರಿ ಒಂದು ವಾರ ಬರ್ತೈತಿ. ರಾಗಿ ಮಾಲ್ಟೆಲ್ಲ ಮಾಡ್ತೇನಲ್ಲ, ಅದಕ್ಕೆ ಬೆಲ್ಲದ ಪುಡಿ ನಾನು ಹಾಕ್ತೇನೆ ನಾನು, ಸಕ್ಕರೆ ಯೂಸ್ ಮಾಡೋಂಗೇನ ಇಲ್ಲ. ಮತ್ತು ಸಾನ್ವಿಗೂ ಹಾಲು ಮತ್ತು ಬೆಲ್ಲ ಕೊಟ್ಟಿರ್ತೀನಿ. ಆಕಿನೂ ಅಷ್ಟೇ ಇವಾಗ ಸಕ್ಕರೆ ಅಂತೂ ರೂಢಿ ತಪ್ಪಿಸ್ಬಿಟ್ಟೇನೆ ಈಗ. ಇಲ್ಲಾಂದ್ರೆ ಮುಂಚೆ ಹಾಲು ಸಕ್ಕರೆ ಆಮೇಲೆ ಬೂಸ್ಟು ಇಂಥದ್ದೆಲ್ಲ ಕುಡಿತಿದ್ಲು. ಬೇಡ ಅಂಥೇಳಿ ನಾನೇ ಇವಾಗ ಹಾಲು ಮತ್ತು ಬೆಲ್ಲ ಕೊಟ್ಟಿರ್ತೇನೆ. ಆಕೆಗೆ ಇವಾಗ ಹಾಲು ಕೊಡಾಕತ್ತೀನಿ. ಲಾಸ್ಟ್ ಟೈಮ ಒಂದು ವೀಡಿಯೋದಲ್ಲಿ ಒಬ್ಬರು ಕಮೆಂಟ್ ಮಾಡಿದ್ರಿ, ಪ್ಲಾಸ್ಟಿಕ್ ಇದರಲ್ಲಿ ಗ್ಲಾಸಲ್ಲಿ ಹಾಲು ಹಾಕಿ ಕೊಡಬೇಡ್ರಿ ಬಿಸಿ, ಅದು ಒಳ್ಳೇದಲ್ಲ ಅಂಥೇಳಿ. ಹಾಗಾಗಿ ನಾನು ಪ್ಲಾಸ್ಟಿಕ್ ಅಕ್ಕಿಗೆ ಏನದು ಕಪ್ಪಿದ್ವಲ್ಲ ಅವನ್ನ ಇವಾಗ ಬಳಸೋದ ಬಿಟ್ಬಿಟ್ಟೆನು ನೋಡಿರಿ. ಸ್ಟೀಲ್ ಗ್ಲಾಸ್ ಒಳಗನ ಆಕಿಗೂ ಹಾಕಿ ಕೊಟ್ಟಿರ್ತೇನೆ ನಾನು. ಆಕಿಗೆ ಹಾಲು ಹಾಕಿಕೊಟ್ಟು ಇವಾಗ ರಾಗಿ ಮಾಲ್ಟ್ ಮಾಡತ್ತೀನಿ. ಇವಾಗ ಸಾನ್ವಿ ಮತ್ತು ನಮ್ಮ ಮನೆಯವ್ರಿಬ್ಬರು ಎದ್ದಿದ್ರು.
ಹಾಗಾಗಿ ಅವರು ಫಸ್ಟ್ ಎದ್ದು ಮುಖ ಎಲ್ಲ ತೊಳ್ಕೊಂಡು ಬಂದು ಬಾದಾಮಿ ತಿಂದರು. ತಿಂದಾದ್ಮೇಲೆ ಆಕಿಗೆ ಹಾಲು ಹಾಕಿ ಕೊಟ್ಟು ನಾನು, ಆಕಿ ಹಾಲು ಕುಡಿಯತ್ತಿದ್ಲು. ನಾನು ಬೆಳಗ್ಗೆ ಎದ್ದು ಬರೀ ಬಾದಾಮಿ ಅಷ್ಟೇ ತಿಂದಿದ್ನಿ, ರಾಗಿ ಮಾಲ್ಟ್ ಮಾಡ್ಕೊಂಡಿರಲಿಲ್ಲ. ಇಬ್ರಿಗೂ ಒಟ್ಟಿಗೆ ಮಾಡ್ಕೊಂಡ್ರಾತಂಥೇಳಿ ಮಾಡಿರೋಂಗಿಲ್ಲ ಅಂದಿನ ನಮ್ಮ ಮನೆಯವ್ರು ಎದ್ಮೇಲೆ ಮಾಡಿಬಿಟ್ಟಿರ್ತೀನಿ. ಹಾಗಾಗಿ ಇವಾಗ ನೋಡಿರಿ ಒಂದು 2 ಗ್ಲಾಸಷ್ಟು ರಾಗಿ ಮಾಲ್ಟ್ ಮಾಡೀನಿ. ಇದಕ್ಕೂ ಅಷ್ಟೇ ಬೆಲ್ಲ ಹಾಕ್ಕೊಂಡು ಕುಡಿದ್ರನ ಚಲೋ ಇರ್ತೈತಿ ಇದು. ಸಕ್ಕರೆ ಹಾಕಿರಂತೂ ಒಂಚೂರು ಚಲೋ ಇರೋದಿಲ್ಲ. ಹಾಗಾಗಿ ಬೆಲ್ಲನ ಹಾಕ್ಕೊಂಡು ನಾವು ಕುಡ್ದಿರ್ತೇವೆ. ಮತ್ತು ಇದನ್ನು ಹಂಗನೂ ಕುಡಿಬೋದು. ಇದಕ್ಕೆ ನಾನು ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡ್ಕೊಂಡಿರ್ತೀನಿ, ಟೇಸ್ಟ ಸ್ವಲ್ಪ ಚಲೋ ಅನ್ನಿಸ್ತತಿ. ನೋಡಿರಿ ಇವಾಗ ರಾಗಿ ಮಾಲ್ಟ ರೆಡಿ ಆಗೈತಿ. ನಾವು ಇದನ್ನು ಒಂದು ಗ್ಲಾಸ್ ಕುಡ್ದೀವಿ ಅಂತಂದ್ರೆ ಬೇಗ ನಾಷ್ಟ ಮಾಡ್ಬೇಕಂತ ಅನ್ಸಂಗೇನೂ ಇಲ್ಲ. 11 ಗಂಟೆ ಆದರೂ ನಡಿತತಿ ನಾಷ್ಟ ಮಾಡೋದು. ಬೆಳಗ್ಗೆ ಎದ್ದು ಚಹಾ ಕುಡಿಯೋ ಬದಲಿ ನೋಡಿರಿ ಇವಾಗ ರಾಗಿ ಮಾಲ್ಟನ ಕುಡ್ದಿರ್ತೇವೆ. ನಮ್ಮ ಮನೆಯವ್ರಿಗೊಂದು ಗ್ಲಾಸು, ನಾನೊಂದು ಗ್ಲಾಸು ಹಾಕ್ಕೊಂಡು ಕುಡಿಯತ್ತೀವಿ. ಇನ್ನು ಏನದು ನಾಷ್ಟಕ್ಕೆ ರೆಡಿ ಮಾಡ್ಕೋಬೇಕು. ರಾಗಿ ದೋಸೆ ಜೋಡಿ ಈರುಳ್ಳಿ ಪಲ್ಯ ಮತ್ತು ಏನದು ತೆಂಗಿನಕಾಯಿ ಚಟ್ನಿ ಮಾಡಕತ್ತಿದ್ದೆ ನಾನು. ಈರುಳ್ಳಿ ಪಲ್ಯ ಈಗ ಮಾಡತ್ತಿರಲಿಲ್ಲ, ನಾನು ಹಿಂದಿನ ದಿವಸ ರಾತ್ರಿ ಮಾಡಿಬಿಟ್ಟಿದ್ನಿ. ಸ್ವಲ್ಪ ಜಾಸ್ತಿನೇ ಮಾಡಿದ್ನಿ, ಅದು ಭಾಳ ಉಳ್ಕೊಂಬಿಟ್ಟಿತ್ತು, ಇನ್ನು ವೇಸ್ಟ್ ಆಗ್ತದೆ ಅಂಥೇಳಿ ಬರೀ ತೆಂಗಿನಕಾಯಿ ಚಟ್ನಿ ಅಷ್ಟೇ ಮಾಡಿದ್ನಿ ನಾನು. ಅದ ಪಲ್ಯನ ಬಿಸಿ ಮಾಡಿಕೊಂಡು ತಿಂದ ಖಾಲಿ ಮಾಡಿ ರಾತಿ ಈಗ ಅಂಥೇಳಿ ಆ ಪಲ್ಯನ ಬಿಸಿ ಮಾಡಿಟ್ಟಿದ್ನಿ. ಹಂಗೆ ಇವಾಗ ರಾಗಿ ಹಿಟ್ಟು ಕಲ್ಸತ್ತೇನೆ ನೋಡಿರಿ. ಸ್ವಲ್ಪ ರಾಗಿ ಹಿಟ್ಟು ಒಂದು 5ರಿಂದ 6 ಚಮಚದಷ್ಟು ರಾಗಿ ಹಿಟ್ಟನ್ನು ತೊಗೊಂಡೇನಿ. ಅಂದ್ರೆ ಇದು ಒಂದು ಸಣ್ಣ ಬೌಲಿಲೆ 2 ಬೌಲಷ್ಟು ರಾಗಿ ಹಿಟ್ಟು ತೊಗೊಂಡೇನಿ ನೋಡಿರಿ ನಾನು. ಈಗ ಸ್ವಲ್ಪ ಸ್ಪೂನು ದೊಡ್ಡದೈತಿದೆ, ಹಾಗಾಗಿ ಒಂದು 2 ಬೌಲ್ ಆಗ್ತತಿ. 2 ಬೌಲಷ್ಟು ರಾಗಿ ಹಿಟ್ಟು ತೊಗೊಂಡೇನಿ. ಬರೀ ನಾವು ರಾಗಿ ಹಿಟ್ಟು ದೋಸೆ ಮಾಡ್ತೀವಿ ಅಂದ್ರೆ ಅವು ಏಳೋದಿಲ್ಲ. ಹಾಗಾಗಿ ಅದಕ್ಕೆ ಸ್ವಲ್ಪ ಚಿರೋಟಿ ರವೆ ಮತ್ತು ಗೋಧಿ ಹಿಟ್ಟನ್ನು ನಾನು ಮಿಕ್ಸ್ ಮಾಡ್ಕೊಳಕತ್ತಿದ್ನಿ. ಗೋಧಿ ಹಿಟ್ಟು ಮತ್ತು ಚಿರೋಟಿ ರವೆ ನಾವು ಮಿಕ್ಸ್ ಮಾಡಿದ್ದು ಅಂತಂದ್ರೆ ಅವು ಹರಿಯೋದಿಲ್ಲ, ನೀಟಾಗಿ ದೋಸೆ ಬರ್ತಾವೆ. ಹಾಗಾಗಿ ಚಿರೋಟಿ ರವೆ ಹಾಕ್ಕೊಂಡೆ ನಾನು. ಎರಡನ್ನೂ ಸಾನಿಸ್ಕೊಳತ್ತೇನೆ ನೋಡಿರಿ. ಯಾವಾಗಲೂ ಸಾನಿಸೇ ಇಟ್ಟಿರ್ತೀನಿ, ಆದರೂ ಹಿಂಗೆ ಸಾನಿಸಿ ಹಾಕಿರೋಣ ಏನೋ ಒಂದು ಸಮಾಧಾನ ಅನಿಸ್ತತಿ. ಇಲ್ಲಂತಂದ್ರೆ ಹುಳ ಅದು ಅದಾವೇನೋ ನೋಡ್ದೆ ಹಂಗೆ ತಿಂದುಬಿಟ್ಟಿವೇನೋ ಅಂತ ಅನ್ಸತ್ತಿರ್ತೈತೆ ನನಗೆ. ಅದಕ್ಕಾಗಿ ಯಾವಾಗಲೂ ಅಷ್ಟೇ ಸಾನಿಸಿ ಇಟ್ರೂ ಇನ್ನೊಂದು ಸರಿ ಸಾನಿಸ್ಕೊಂಬಿಟ್ಟಿರ್ತೀನಿ. ಇದಕ್ಕೆ ಮೊಸರದು ಹಾಕೋ ಅವಶ್ಯಕತೆ ಇಲ್ಲ, ಬರೀ ನೀರು ಹಾಕಿ ನಾವು ಕಲಸ್ಕೋಬೋದು. ಮೊಸರು ಬೇಕಾದ್ರೆ ಹಾಕೋಬೋದು, ಹುಳಿ ಬೇಕಂತಂದ್ರೆ ಮೊಸರನ್ನು ಹಾಕೋಬೋದು. ಇವಾಗ ಸ್ವಲ್ಪ ಉಪ್ಪು ಹಾಕೊಳಕತ್ತೀನಿ ನೋಡಿರಿ. ಇವಾಗ ಪ್ಲೇನ್ ದೋಸೆ ಮಾಡೋ ಬದಲು ಅದಕ್ಕೆ ನಾವು ಕ್ಯಾರೆಟು, ಆಮೇಲೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಸಣ್ಣಗೆ ಹೆಂಚಿ ಹಾಕಿ ಮಾಡ್ಬೋದು. ಆದ್ರೆ ನಾನಿವತ್ತು ಪ್ಲೇನ್ ದೋಸೆ ಮಾಡಾಕತ್ತಿದ್ನಿ ನೋಡಿರಿ. ಇವಾಗ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕ್ಕೊಂಡು ನಾನು ದೋಸೆ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳಕತ್ತೀನಿ ಇದನ್ನು. ಈ ಥರ ವಿಸ್ಕರ್ ಇದ್ರೆ ಆರಾಮಾಗಿ ಹಿಟ್ಟು ಕಲಿಸ್ಕೊಬೋದು ನೋಡಿರಿ, ಒಂಚೂರು ಗಂಟಾಗಂಗಿಲ್ಲ. ನಾವು ಹಂಗೆ ಕೈಲೇ ಕಲಿಸ್ತೇವಂದ್ರೆ ಸ್ವಲ್ಪ ಟೈಮ್ ಹಿಡಿತೈತಿ, ಆದ್ರೆ ಇದು ವಿಸ್ಕರಲ್ಲಿ ಬೇಗ ಕಲಿಸ್ಕೊಂಬಿಡ್ಬೋದು ನೋಡಿರಿ. ಇವಾಗ ದೋಸೆ ಹಿಟ್ಟನ್ನು ನಾನು ಕಲಸಿ ಇಟ್ಟೇನಿ. ಇದಕ್ಕೆ ಚಿರೋಟಿ ರವೆ ಹಾಕಿದನಲ್ಲ, ಹಾಗಾಗಿ ಒಂದು 10 ನಿಮಿಷ ನೆನಿಲಿ ಅಂಥೇಳಿ ನಾನಿವಾಗ ಇದನ್ನು ಮುಚ್ಚಳ ಮುಚ್ಚಿ ನೆನೆಯಕ್ಕೆ ಇಡಾಕತ್ತೀನಿ. ಪಲ್ಯ ಅಂತೂ ರೆಡಿ ಇತ್ತು. ಚಟ್ನಿನೂ ಮಾಡೋದು ಎಷ್ಟೊತ್ತು, ಬೇಗ ಚಟ್ನಿ ಮಾಡಿಬಿಟ್ನಿ. ಮಾಡಿ ಇವಾಗ ದೋಸೆ ಹಾಕಾಕತ್ತೇನೆ ನೋಡಿರಿ.
ಈ ತವಾದೊಳಗೆ ಟ್ರೈ ಮಾಡಿರಾತಿ ಇವತ್ತಂತೇಳಿ ನಾನು ದೋಸೆ ಹಾಕಕತ್ತಿದ್ನಿ ಕಬ್ಬಿಣದ ತೆವಿ ಒಳಗೆ. ಇದ್ರೊಳಗೆ ನಾನು ಚಪಾತಿ ಮಾಡಿರ್ತೀನಿ. ಇತ್ತೀಚೆಗೆ ರೊಟ್ಟಿಯನ್ನು ಮಾಡಾಕತ್ತೀನಿ, ಯಾಕಂದ್ರೆ ರೊಟ್ಟಿ ಮಾಡೋ ತೆವಿ ಏನೈತಲ್ಲ ಅದು ಒಂಚೂರು ತೂತಾಗೈತಿ, ಅದಕ್ಕಾಗಿ ಇದು ತೆವಿನ ಬಳಸ್ಕೊಂಡಿರ್ತೇನೆ. ಊರಿಗೆ ಹೋದಾಗ ತೊಗೊಂಡು ಬರ್ಬೇಕು ನಾನು ತೆವಿ. ಮತ್ತು ಇನ್ನೊಬ್ಬರು ನನಗೆ ಅದು ರೊಟ್ಟಿ ಮಾಡ್ತೀವಲ್ಲ ಅದು ತೆವಿ ಇಟ್ಟಿರ್ತಾನಲ್ಲ ಅದರದ್ದು ಲಿಂಕ್ ಕೊಡ್ರಿ ಅಂತ ಕೇಳಾಕತ್ತಿದ್ರಿ. ಅದರದ್ದು ಲಿಂಕ್ ಕೊಡೋಕೆ ನಾನು ಅದನ್ನು ಆನ್ಲೈನಲ್ಲಿ ತರಿಸ್ಕೊಂಡಿಲ್ಲ, ನಾನು ನಮ್ಮ ಊರಾಗ ತೊಗೊಂಡು ಬಂದೇನೆ ಅದನ್ನು. ಹಾಗಾಗಿ ಅದರದ್ದು ಲಿಂಕ್ ಕೊಡೋಕ್ಕಾಗವತ್ತು, ಸಾರಿ. ಇವಾಗ ನೆಕ್ಸ್ಟ್ ಊರಿಗೆ ಹೋದ್ನಂದ್ರೆ ನಾನು ಅಲ್ಲಿ ಮತ್ತೊಂದು ಹೊಸ ತವ ತೊಗೊಂಡು ಬರ್ತೇನೆ. ಲಾಸ್ಟ್ ಟೈಮ್ ನಮ್ಮ ಅವ್ವಾಗ ಆರಾಮಿಲ್ದಾಗ ಹೋಗಿದ್ನಲ್ಲ, ಅವಾಗ ತೊಗೋಬೇಕಂತನ್ನಿ ಜಾತ್ರೆ ಒಳಗೆ, ಅದೇನೋ ನನಗಿಷ್ಟ ಆಗಲಿಲ್ಲ, ಹಾಗಾಗಿ ತೊಗೊಂಡು ಬಂದಿರಲಿಲ್ಲ. ಈಗ ನೆಕ್ಸ್ಟ್ ಟೈಮ ಇನ್ನು ಸಮ್ಮರ್ ಹಾಲಿಡೇಸ್ಗೆ ನಾನು ಊರಿಗೆ ಹೋಗೋದು, ಅವಾಗ ಹೋದ್ನೆ ಅಂತಂದ್ರೆ ಒಂದು ರೊಟ್ಟಿ ಮಾಡೋದು ತೆವಿ ಚಲೋದ ತೊಗೊಂಡು ಬರಬೇಕು. ಅಲ್ಲಿವರೆಗೂ ಇದೇ ತವಿನ ನಾನು ಯೂಸ್ ಮಾಡ್ಕೊಳಕತ್ತೀನಿ. ಈ ತವಿನ ನಾನು ಮೈಸೂರಲ್ಲಿ ತೊಗೊಂಡೇನಿ ನೋಡಿರಿ. ರೋಡ್ ಸೈಡ ಇಟ್ಟು ಮಾರಾತಿರ್ತಾರಲ್ಲ, ಅಲ್ಲಿ ಆಂದೋಲನ್ ಸರ್ಕಲ್ ಅಂತ ಐತಿ, ಅಲ್ಲೇ ರೋಡ್ ಸೈಡ್ ಇಟ್ಟು ಮಾರುವಲ್ಲೇ ನಾನು ಈ ತವಿನ ತೊಗೊಂಡು ಬಂದಿದ್ನಿ.
ಫ್ರೆಂಡ್ಸ್, ಇವಾಗ ಟೈಮ್ ಬಂದು 12 ಗಂಟೆ ಆಗೈತೆ ನೋಡ್ರಿ. ನಾಷ್ಟ ಮಾಡಿ ಸ್ವಲ್ಪ ವಿಡಿಯೋ ಎಲ್ಲ ಎಡಿಟ್ ಮಾಡೋದಿತ್ತು. ಸುಮ್ಮನಿರಮ್ಮ, ಸುಮ್ಮನಿರು. ಸ್ವಲ್ಪ ವಿಡಿಯೋ ಎಲ್ಲ ಎಡಿಟ್ ಮಾಡಿದಿತ್ತು, ಮಾಡಿ ವಿಡಿಯೋಸ್ ಎಲ್ಲ ಅಪ್ಲೋಡ್ ಮಾಡೀನಿ. ಯಾಕಂದ್ರೆ ನನಗೆ ಎಡಿಟ್ ಮಾಡೋಕ್ಕೆ ಟೈಮ ಸಿಗ್ತಾ ಇರಲಿಲ್ಲ. ಮಧ್ಯಾಹ್ನ ಆಯ್ತಂದ್ರೆ ಕೆಲಸ ಎಲ್ಲ ಬೆಳಗ್ಗೆಯಿಂದ ಕೆಲಸ ಮಾಡಿ ಸುಸ್ತಾಗಿ ಮಧ್ಯಾಹ್ನದ ಮೇಲೆ ಎಡಿಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ಮತ್ತು ರಾತ್ರಿ ವಿಡಿಯೋ ಪೋಸ್ಟ್ ಮಾಡೀನಿ ಅಂದ್ರೆ ಒಂದಷ್ಟು ಜನ ನೋಡೋಕೆ ಬೆಳಗ್ಗೆನ ಸರಿ ಅನ್ನಿಸ್ತದ ರೀ, ಬೆಳಗ್ಗೆನ ವಿಡಿಯೋ ಅಪ್ಲೋಡ್ ಮಾಡಿರಿ, ಸಂಜೆಗಡೆ ಬೇಡ ಅಂಥೇಳಿ ಕಮೆಂಟ್ ಮಾಡತ್ತಿದ್ರು. ಹಾಗಾಗಿ ಇವತ್ತು ಎಲ್ಲ ಕೆಲಸ ಬಿಟ್ಟು ಫಸ್ಟ್ ವಿಡಿಯೋನೆಲ್ಲ ಎಡಿಟ್ ಮಾಡಿ ಪೋಸ್ಟ್ ಮಾಡಿದ್ದೀನಿ. ಈಗ ಅಡುಗೆ ಕೆಲಸನ ಶುರು ಮಾಡ್ಕೊಂಡೆ ನೋಡ್ರಿ. ಇನ್ನೂ ಸ್ನಾನ ಎಲ್ಲ ಏನಿಲ್ಲ ಅಂದ. ಇವತ್ತು ಥರ್ಸ್ಡೇ, ಸಂಜೆ ಮುಂದೆ ಸಾಯಿಬಾಬಾ ಟೆಂಪಲ್ಗೆ ಹೋಗಬೇಕು. ಹಾಗಾಗಿ ತಲೆ ಸ್ನಾನ ಮಾಡಬೇಕು, ಎಣ್ಣೆ ಹಚ್ಕೊಂಡೀನಿ. ಸ್ವಲ್ಪ ಹೊತ್ತು ಆದಮೇಲೆ ಸ್ನಾನ ಮಾಡ್ಕೋಬೇಕು. ನಮ್ಮ ಮನೆಯವರು ಹಾಂ ಮಾಡಿಸ್ತೀನಿ.
ಅಮ್ಮ, ನನಗೂ ಸ್ನಾನ ಮಾಡು.
ನಮ್ಮ ಮನೆಯವ್ರು ಮಧ್ಯಾಹ್ನ ಊಟಕ್ಕೆ ಬರ್ತಾರಲ್ಲ, ಹಾಗಾಗಿ ಇನ್ನು ಮತ್ತೆ ಊಟಕ್ಕೆ ಲೇಟ್ ಆಗ್ತದೆ ಅಂಥೇಳಿ ಅಡುಗೆ ಕೆಲಸನ ಶುರು ಮಾಡ್ಕೊಂಡಿನಿ. ಇವಾಗ ಮಧ್ಯಾಹ್ನ ಏನು ಜಾಸ್ತಿ ಅಷ್ಟೊಂದೇನು ಅಡುಗೆ ಕೆಲಸ ಇರಂಗಿಲ್ಲ ನೋಡ್ರಿ. ಯಾಕಂದ್ರೆ ರಾತ್ರಿ ನನ್ನ ಚಪಾತಿ ಮಾಡೋಂತೆ ಬೆಳಗ್ಗೆ ಏನು ಮಧ್ಯಾಹ್ನ ಏನು ಬೇಡ ಜಾಸ್ತಿ ಅಂತ ಹೇಳಿದಾರೆ ನಮ್ಮ ಮನೆಯವರು. ಹಾಗಾಗಿ ಸ್ವಲ್ಪ ಎಲ್ಲ ತರಕಾರಿ ಅದಾವು, ತರಕಾರಿ ಎಲ್ಲ ಹಾಕಿ, ತರಕಾರಿ ಮತ್ತು ನುಗ್ಗೆಕಾಯಿ ಐತಿ, ಎಲ್ಲನೂ ಹಾಕಿ ಸಾಂಬಾರು ಮಾಡಿ ರೈಸ್ ಮಾಡಿಬಿಡ್ತೇನೆ. ಬೆಳಗ್ಗೆ ರಾಗಿ ದೋಸೆ, ಈರುಳ್ಳಿ ಪಲ್ಯ ಆಯಿತು. ಹಾಗಾಗಿ ಅಷ್ಟೊಂದೇನು ಕೆಲಸ ಇಲ್ಲ ನೋಡ್ರಿ. ಈಗ ಇವಾಗ ಕೆಲಸನ ಶುರು ಮಾಡ್ಕೊಂಡೇನಿ. ಇನ್ನು ಬೇಗ ಬೇಗ ಕೆಲಸನ ಮುಗಿಸ್ಕೊಂಡು ಸ್ನಾನ ಮಾಡಬೇಕು. ಸ್ವಲ್ಪ ಬೆಡ್ಶೀಟ್ ಎಲ್ಲ ಒಗೆಯೋದಿತ್ತು ಇವತ್ತು. ಮ್ಯೂಟ್ ಮಾಡಮ್ಮ. ಬೆಡ್ಶೀಟ್ ಎಲ್ಲ ವಾಶ್ಗೆ ಹಾಕ್ಬೇಕಿತ್ತು ಇವತ್ತು. ಹಾಕ್ಬೇಕಂತ ಅನ್ಕೊಂಡು, ಆದ್ರೆ ವೆದರ್ ನೋಡ್ರಿ ಹೆಂಗೈತಿ, ಮಳೆ ಬರೋರಂಗೈತಿ. ಮತ್ತೆಲ್ಲ ವಾಶ್ ಹಾಕಿನಿ ಅಂತಂದ್ರೆ ಚಂದಾಗ ಒಣಗಲಿಲ್ಲ ಅಂದ್ರೆ ಸ್ಮೆಲ್ ಬರ್ತಾವೆಲ್ಲ ಹಾಸಿಗೆ ಎಲ್ಲ. ಹಾಗಾಗಿ ಇವತ್ತೇನು ಹಾಕಲಿಲ್ಲ. ನಾಳೆ ನಾಡ್ದ ಬಿಸಿಲು ನೋಡಿಕೊಂಡು ವಾಷಿಂಗ್ ಮಷಿನ್ಗೆ ಹಾಕಬೇಕು. ಪಿಲ್ಲೋ ಕವರು, ಆಮೇಲೆ ಬೆಡ್ಶೀಟು ಎಲ್ಲನೂ ಒಂದು ಹತ್ತತ್ರ ಒಂದು ಒಂದು ತಿಂಗಳು 1.5 ತಿಂಗಳು ಆಗಕ್ಕೆ ಬಂತು ನಾನು ವಾಶ್ಗೆ ಹಾಕಿ. ಹಾಗಾಗಿ ಊರಿಂದ ಬಂದ್ಮೇಲೂ ಅಷ್ಟೇ ಈ ಬೆಡ್ ಸ್ಪ್ರೆಡ್ ಒಂದು ತೆಗೆದು ಹಾಕಿದ್ನಿ. ಅವು ನಾವು ಹಾಸ್ಕೊಳ್ಳೋ ಹೊತ್ಕೊಳ್ಳೋ ಎಲ್ಲ ಏನು ಹಾಕಿಲ್ಲ. ಮಳೆಗಾಲ ಚಾಲು ಆಗಿಬಿಟ್ಟತಿಲ್ಲೇ ನಾವು ಊರಿಂದ ಬಂದಾಗಿಂದ. ಹಾಗಾಗಿ ನೋಡಿಕೊಂಡು ನಾಳೆ ನಡ್ದ ಬಿಸಿಲು ಬಿದ್ದಾಗ ವಾಶ್ಗೆ ಹಾಕಿ ಎಲ್ಲ ಒಣಗಿಸಿ ಎತ್ತಿಟ್ಕೋಬೇಕು. ಈ ವ್ಲಾಗ್ನ ನಾನು ಹಿಂಗೆ ಕಂಟಿನ್ಯೂ ಮಾಡತ್ತಿರ್ತೀನಿ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದಂತೂ ಮರಿಬೇಡ್ರಿ. ಹಂಗೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಬರ್ರಿ, ಈ ವ್ಲಾಗ್ ಹಿಂಗೆ ಕಂಟಿನ್ಯೂ ಆಗತ್ತಿರ್ತದಂತ, ಎಲ್ಲೂ ಸ್ಕಿಪ್ ಮಾಡ್ದೆ ವಿಡಿಯೋನ ಎಂಡ್ವರೆಗೂ ನೋಡಿರಿ.
ಇವಾಗ ನೋಡಿರಿ, ಅನ್ನ ಮತ್ತು ತರಕಾರಿ ಬೇಳೆ ಸಾರು ಮಾಡಿದ್ದೀನಿ. ಇನ್ನು ಊಟ ಮಾಡಬೇಕು. ನಮ್ಮ ಮನೆಯವ್ರಿಗೆ ನಾನು ಫೋನ್ ಮಾಡೀನಿ, ಅವರು ಮಳೆ ಭಾಳ ಬರಾತತಿಲ್ಲೇ, ನಾನು ಊಟಕ್ಕೆ ಬರೋಂಗಿಲ್ಲ, ನೀವು ಊಟ ಮಾಡ್ಕೊಂಡು ಬಿಡ್ರಿ ಅಂತ ಹೇಳಿರು. ಹಾಗಾಗಿ ನಾನು ಸಾನ್ವಿ ಇಬ್ಬರು ಊಟ ಮಾಡಿಕೊಂಡು, ಇನ್ನೇನು ಮಳೆ ಏನೋ ಬರತ್ತಿತ್ತಲ್ಲ, ಸ್ವಲ್ಪ ಬಟ್ಟೆ ಎಲ್ಲ ಮಡಿಸು ಇಟ್ಟು ಅವನ್ನೆಲ್ಲ ಬಟ್ಟೆ ಎಲ್ಲ ಮಡಿಸಿ ಎತ್ತಿಟ್ಟು ಹಂಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದೀವಿ. ಸಂಜೆ ಮುಂದೆ ಎದ್ದು ಮತ್ತು ಕಸ ಎಲ್ಲ ಗುಡಿಸಿ ರೆಡಿಯಾಗಿ, ಮಳೆ ಸ್ವಲ್ಪ ಕಡಿಮೆ ಆಗಿತ್ತು. ಹಾಗಾಗಿ ಇವತ್ತು ಥರ್ಸ್ಡೇ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದ್ರಾತಂತೇಳಿ ದೇವಸ್ಥಾನಕ್ಕೆ ಹೊಂಟಿದ್ದೀವಿ ನೋಡ್ರಿ. ನಮ್ಮ ಮನೆಯವರು ಬಂದು ಅವರು ಫ್ರೆಶ್ ಅಪ್ ಆಗಿ ರೆಡಿಯಾಗಿದ್ದರು. ನಡ್ಕೊತನ ಹೊಂಟೀವಿ ನಾವು. ಇವಾಗ ಒಂದು 2 ವಾರ ಆಯಿತು ಮಿಸ್ ಮಾಡತ್ತಿಲ್ಲ ಸಾಯಿಬಾಬಾ ಟೆಂಪಲ್ಗೆ ಹೋಗೋದು. ಇವತ್ತೂ ಹಂಗೆ ಮಳೆ ಕಡಿಮೆ ಆಗಿತ್ತಲ್ಲ, ಮಳೆ ಇದ್ದಿದ್ರೆ ಹೋಗೋಕ್ಕಾಗ್ತಿರ್ಲಿಲ್ಲ, ಆದ್ರೆ ಮಳೆ ಕಡಿಮೆ ಆಗಿತ್ತು, ಹೋಗಿ ಬಂದ್ರಾತಂತೇಳಿ ಇವಾಗ ನಡ್ಕೊತ ಹೊಂಟೇವು ನೋಡ್ರಿ. ನಾವು ಹೋಗೋಷ್ಟ್ರಿಗೆ ಇದೇನು ಪಲ್ಲಕ್ಕಿ ಐತಲ್ಲ, ಇದು ರೋಡಲ್ಲಿ ತೊಗೊಂಡು ಬಂದುಬಿಟ್ಟಿದ್ರು. ಈ ತುದಿವರೆಗೂ ಬಂದು ಇಲ್ಲಿ ತೆಂಗಿನಕಾಯಿ ಒಡೆದು ವಾಪಸ್ ಹೊಕ್ಕಾರ. ನಾವು ಲಾಸ್ಟ್ ವೀಕ ಬೇಗ ಹೋಗ್ಬಿಟ್ಟಿದ್ದೀವಿ, ಆದರೆ ಈ ವೀಕ ಸ್ವಲ್ಪ ತಡ ಆಯಿತು. ನಾವು ಹೋಗೋಷ್ಟರಲ್ಲಿ ನೋಡ್ರಿ, ಪಲ್ಲಕ್ಕಿ ತೊಗೊಂಡು ಬಂದುಬಿಟ್ಟಿದ್ರು ಹೊರಗಡೆ. ನಾವು ಅದ್ರ ಜೋಡಿನ ಹೊಳ್ಳಿ ದೇವಸ್ಥಾನಕ್ಕೆ ಹೊಂಟೇವಿ ಈಗ. ಅದು ಒಂದು ಓಣಿ ಏನೈತಲ್ಲ ದೇವಸ್ಥಾನದ ಓಣಿ, ಅದು ಒಂದು ಓಣಿಗಷ್ಟೇ ತೊಗೊಂಡು ಬರ್ತಾರೆ, ಇನ್ನು ಬೇರೆ ಕಡೆ ಎಲ್ಲ ಎಲ್ಲೂ ತೊಗೊಂಡು ಹೋಗಂಗಿಲ್ಲ. ಅಲ್ಲಿ ಬಂದು ಆರತಿ ಮಾಡಿ ಅಲ್ಲೊಂದು ತೆಂಗಿನಕಾಯಿ ಏನದು ಈಡ್ಗಾಯಿ ಹೊಡಿತಾರಲ್ಲ, ಹಂಗೆ ಒಂದು ಕಾಯಿ ಒಡೆದು ವಾಪಸ್ಸ ದೇವಸ್ಥಾನಕ್ಕೆ ಹೊಕ್ಕಾರು. ಇವಾಗ ದೇವಸ್ಥಾನಕ್ಕೆ ಬಂದೀವಿ ನೋಡ್ರಿ. ಇಲ್ಲೂ ಅಷ್ಟೇ ಇನ್ನು ಪಲ್ಲಕ್ಕಿ ಎಲ್ಲ ದೇವಸ್ಥಾನ ಸುತ್ತ ಸುತ್ತ ಹೊಡ್ಯಾಕತ್ತಿದ್ರು. ನಾವು ಹಂಗೆ ಸ್ವಲ್ಪ ಹೊತ್ತು ನಿಂತೀವಿ. ಮತ್ತು ಹೋದ ವಾರ ನಾವು ಬಂದಾಗ ಮಂಗಳಾರತಿ ನಾವು ಹೋದ್ಮೇಲೆ ಆಗಿತ್ತಂತ ಅನಿಸ್ತತಿ. ಆದ್ರೆ ಈ ವಾರ ಮಂಗಳಾರತಿ ಶುರುವಾಯಿತು. ನಾವು ಮಂಗಳಾರತಿ ಎಲ್ಲ ಮುಗಿಸೇನ ಈ ವಾರ ಮನೆಗೆ ಹೋದಿವಿ. ಇದಿಷ್ಟು ಗುರುವಾರದ ವ್ಲಾಗ್ ನೋಡ್ರಿ. ಈ ವ್ಲಾಗ್ನ ನಾನು ನಾಳೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಈ ವ್ಲಾಗ್ನ, ನಿನ್ನೆ ವ್ಲಾಗ್ನ ನಾನು ಇವತ್ತ ಕಂಟಿನ್ಯೂ ಮಾಡತ್ತೀನಿ. ನಿನ್ನೆ ವ್ಲಾಗ್ನ ಎಂಡ್ ಮಾಡ್ಬೇಕಂದ್ರೆ ಆಗಲೇ ಇಲ್ಲ. ಮತ್ತು ಅದನ್ನು ಸ್ವಲ್ಪನೇ ಹಾಕ್ಬೇಕಂತಂದ್ರು ಅದು ಅಷ್ಟೊಂದು ಜಾಸ್ತಿ ಟೈಮ್ ಆಗಿಲ್ಲ. ಒಂದು 6 ನಿಮಿಷ ಏನೋ ಒಂದು 7 ನಿಮಿಷ ಅಷ್ಟೇ ಆಗೈತಿ. ಹಾಗಾಗಿ ಇವತ್ತೂ ನಾನು ಅದೇ ವ್ಲಾಗ್ನ ಕಂಟಿನ್ಯೂ ಮಾಡಕತ್ತೀನಿ. ಇವತ್ತು ಫ್ರೈಡೇ ನೋಡ್ರಿ. ಬೆಳಗ್ಗೆ ಎದ್ದು ಎಲ್ಲ ಕೆಲಸಗಳನ್ನ ಮಾಡಿ ಮುಗಿಸಿದ್ದೀನಿ. ಮನೆ ಕಸ ಗುಡಿಸಿ, ಒರೆಸಿ, ಸ್ನಾನ ಪೂಜೆ ಎಲ್ಲ ಮುಗ್ದೈತಿ. ವಾಷಿಂಗ್ ಮಷಿನ್ಗೆ ಅರ್ಬಿನೂ ಹಾಕಿದ್ದೀನಿ, ವಾಶ್ ಆಗಿದಾವು, ಈಗ ತೆಗೆದು ಒಣಗಿ ಹಾಕಬೇಕು. ಸಾನ್ವಿದನು ಸ್ನಾನ ಆಗೈತಿ, ಆಕಿನೂ ನಾಷ್ಟ ಮಾಡಿ ಕುಂತಾಳ. ಆದ್ರೆ ಅರ್ಬಿ ಒಣಗಿ ಹಾಕ್ಬೇಕಂದ್ರೆ ನೋಡ್ರಿ, ಬೆಂಗಳೂರಾಗ ಫುಲ್ ಮಳೆ ಸ್ಟಾರ್ಟ್ ಆಗಿಬಿಟ್ಟೈತಿ ಇವತ್ತು.
ನೋಡ್ರಿ, ಇಲ್ಲೆಲ್ಲ ಮಳೆ ಬರಾಕತ್ತೈತಿ. ಹಾಗಾಗಿ ಅರ್ಬಿನ ಏನೂ ಒಣಗಿ ಹಾಕಿಲ್ಲ. ಚಳಿ ಭಾಳ ಐತಿ, ಏನು ಕೆಲಸ ಮಾಡೋಕೆ ಇಂಟ್ರೆಸ್ಟ ಬರವತ್ತು, ಸುಮ್ಮ ಹೊತ್ಕೊಂಡು ಮಲಗಬೇಕಂತ ಅನ್ಸಕತ್ತೈತಿ. ಇನ್ನು ನೋಡ್ರಿ, ಇಲ್ಲೇ ಇಷ್ಟು ಬಟ್ಟೆ ಅದಾವು, ಎಲ್ಲನೂ ಮಡಿಸಿಟ್ಕೋಬೇಕು. ಒಣಗಿದ್ದು ಅವ. ನಾಷ್ಟಾಕ ಅವಲಕ್ಕಿ ಮಾಡಿದ್ನಿ, ಅವಲಕ್ಕಿ ತಿಂದು ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದರು. ಸಾನ್ವಿಗಂತೂ ಇವಾಗ ಸ್ಕೂಲ್ ರಜಾ ಐತಿ, ಹಾಗಾಗಿ ಆಕಿನೂ ಮನ್ಯಾಗದಾಳು. ಇನ್ನು ಅಡ್ಗೆ ಕೆಲಸನ ಸ್ಟಾರ್ಟ್ ಮಾಡಬೇಕು. ಇವತ್ತೇನು ಮಾಡತ್ತೇನಪ್ಪ ಅಡ್ಗೆಗೆ ಅಂತಂದ್ರೆ ಪಾಲಕ್ ಪನ್ನೀರು ಮತ್ತು ಚಪಾತಿ ಮಾಡ್ಬೇಕಂತ ಅಂದ್ಕೊಂಡೀನಿ. ನಿನ್ನಿದ ತರಕಾರಿ ಸಾಂಬಾರು ಸ್ವಲ್ಪ ಐತಿ, ರೈಸನು ಐತಿ. ಹಾಂ
ಈಗ ವಾಷಿಂಗ್ ಮೆಷಿನ್ ಹೋಗ್ಬೇಕಾ?
ಹಾಂ, ಮುಟ್ಟಬಾರ್ದು, ಶಾಕ್ ಹೊಡಿತೈತೆ ನೋಡ್ರಿ.
ಮತ್ತೆ ಓಪನ್
ಬೇಡ, ನೋಡಬಾರ್ದು. ಈಗ ಆಫ್ ಆಗೈತೆ ಸರಿ, ಆಮೇಲೆ ಹಿಂಗೆ ಗೊತ್ತಾಗೋದಿಲ್ಲ ಒಂದೊಂದು ಸರಿ ಆನ್ ಆಯಿತು ಆಫ್ ಆಯಿತು ಅಂತೇಳಿ ಮುಟ್ಟಬಾರ್ದು. ಚಪಾತಿ ಮತ್ತು ಪಲ್ಯ ಅಷ್ಟೇ ಮಾಡ್ತೀನಿ ನೋಡ್ರಿ ಈಗ. ಪಾಲಕ್ ಪನ್ನೀರ ಭಾಳ ದಿವಸ ಆಯ್ತು ನಾನು ಪಾಲಕ್ ಪನ್ನೀರ್ ಮಾಡಿ, ತಿನ್ಬೇಕಂತ ಅನ್ಸಾತತಿ.
ಅಮ್ಮ ಬರ ಪನ್ನೀರ್ ಮಾಡು ಊಟ.
ಸಾನ್ವಿಗೆ ಪನ್ನೀರ್ ಅಂದ್ರೆ ಭಾಳ ಸೇರ್ತತಿ ಅಲ್ಲ, ಹಾಗಾಗಿ ಚಪಾತಿ ಮತ್ತು ಪಾಲಕ್ ಪನ್ನೀರ್ ಮಾಡ್ತೀನಿ. ರೈಸ ಸಾಂಬಾರು ಐತಿ. ಇಷ್ಟ ನೋಡ್ರಿ. ಈಗ ಬೇಗ ಬೇಗ ಕೆಲಸ ಮುಗಿಸ್ಬೇಕು. ಆದ್ರೆ ಕೆಲಸ ಮಾಡೋಕ್ಕನ ಇಂಟ್ರೆಸ್ಟ್ ಬರ್ವಾತು. ಆದ್ರೆ ಮಧ್ಯಾಹ್ನ ಊಟಕ್ಕೆ ಬೇಕೇ ಬೇಕಲ್ಲ, ಮಾಡಬೇಕು. ಮತ್ತು ಚಳಿ ಇದ್ದಾಗ ಹೊಟ್ಟೆ ಭಾಳ ಹಸಿವು ಆಗ್ತತಿ, ಏನಾದರೂ ತಿನ್ಬೇಕು ತಿನ್ಬೇಕಂತ ಅನ್ಸಾತಿರ್ತತಿ. ಇಲ್ಲ ಬೇರೆ ಟೈಮ್ದಾಗ ಆದ್ರೆ ಅಷ್ಟೊಂದು ಏನೂ ತಿನ್ಬೇಕಂತ ಅನ್ಸಂಗಿಲ್ಲ. ಆದ್ರೆ ಚಳಿ ಇರ್ತತಲ್ಲ, ಚಳಿ ಒಳಗೆ ಏನಾರು ಬಾಯಿಗೆ ರುಚಿ ಕೊಡುವಂಥದ್ದು ತಿನ್ಬೇಕಂತ ಅನ್ಸಾತಿರ್ತತಿ. ಆದ್ರೆ ನಾನು ಬೇಕರಿಯಿಂದಂತೂ ಏನೂ ತರ್ಸಂಗಿಲ್ಲ. ತಂದ್ರೂ ಸೇವ್ ಅದಾವೆ ನಮ್ಮ ಮನ್ಯಾಗ, ನಾನು ಅಷ್ಟೊಂದು ಏನು ತಿನ್ನಂಗಿಲ್ಲ. ನಮ್ಮ ಮನೆಯವ್ರು ತಿಂತಾರಷ್ಟೇ, ಸಾನ್ವಿ ನಾನು ತಿನ್ನೋದಿಲ್ಲ. ಏನಾದರೂ ತರಬೇಕು ಅಂತಂದ್ರೆ ನಮ್ಮ ಮನೆಯವ್ರಂತೂ ಬೈತಾರೆ, ಈಗ ಹೊರಗಡೆದೇನು ತಿನ್ನಬೇಡ್ರೆ, ಬೇಡ ಬೇಡ ಅಂತೇಳಿ. ಹಾಗಾಗಿ ಮನ್ಯಾಗನೇ ಏನಾದರೂ ಮಾಡ್ಕೊಂಡು ತಿಂದಿರ್ತೇವೆ. ಇವತ್ತು ಪಾಲಕ್ ಪನ್ನೀರ ಮತ್ತು ಚಪಾತಿನ ಮಾಡ್ತೀನಿ. ಮೊನ್ನೆ ಪೂರಿ ಮಾಡಿದ್ನೇನ, ಹಾಗಾಗಿ ಇವತ್ತು ಪೂರಿ ಎಲ್ಲ ಏನು ಮಾಡೋದಿಲ್ಲ, ಚಪಾತಿನ ಮಾಡ್ತೀನಿ. ಚಪಾತಿ ಮಾಡಿನೂ ಒಂದು 2-3 ದಿವಸ ಆಯ್ತು ನೋಡ್ರಿ, ಚಪಾತಿನ ಮಾಡಿಲ್ಲ ನಾನು. ಬರೀ ರಾಗಿ ದೋಸೆ, ರವೆ ರೊಟ್ಟಿ ಇದಾಗಕತ್ತೈತಿ. ಹಾಗಾಗಿ ಇವತ್ತು ಚಪಾತಿ ಮಾಡ್ತೇನಂತ. ಬರ್ರಿ, ಈ ವ್ಲಾಗ್ನ ನಾನು ಹೀಗೆ ಕಂಟಿನ್ಯೂ ಮಾಡ್ತೇನೆ. ವಿಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಇವತ್ತು ಅಡ್ಗೆ ಮಾಡೋಕ್ಕೂ ಇಂಟ್ರೆಸ್ಟ್ ಇರಲಿಲ್ಲ, ಆದರೂ ನಾನು ಮಾಡಲೇಬೇಕಲ್ಲ ಮಧ್ಯಾಹ್ನ ಊಟಕ್ಕೆ ಅಂಥೇಳಿ ಮಳೆ ಬರಾಕತ್ತಿತ್ತು. ಹಂಗೆ ಹಿಂಗೂ ಸ್ವಲ್ಪ ಹೊತ್ತಾದ್ಮೇಲೆ ನಾನು ಅಡುಗೆ ಕೆಲಸನ ಶುರು ಮಾಡ್ಕೊಂಡು. ಮಳೆ ಅಂತೂ ಭಾಳ ಜೋರು ಬರಾಕತ್ತಿತ್ತು ನೋಡ್ರಿ ಇವತ್ತು. ಇವಾಗ ಪಾಲಕ್ ಪನ್ನೀರ ಮಾಡೋಣಂತ. ಪಾಲಕ್ ಪನ್ನೀರ್ ಮಾಡೋಕೆ ನೋಡ್ರಿ, ಫಸ್ಟ್ ಒಂದು ಬಾಳ್ಗೆ ಇಟ್ಕೊಂಡೀನಿ. ಅದಕ್ಕೆ ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪ ಲವಂಗ, ಚಕ್ಕೆ, ಆಮೇಲೆ ಮೆಣಸು, ಜೀರಿಗೆ ಹಾಕ್ಕೊಂಡೀನಿ ನೋಡ್ರಿ, ಕಾಳು ಮೆಣಸು, ಆಮೇಲೆ ಸ್ವಲ್ಪ ಶುಂಠಿ, ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿನ ಸುಲಿದಿಟ್ಕೊಂಡಿದ್ನಿ, ಅದನ್ನು ಹಾಕಿದ್ದೀನಿ. ಆಮೇಲೆ ಒಂದು 3 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೀನಿ. ಹಾಕಿ ಇದನ್ನು ಒಂದು 2 ನಿಮಿಷ ನಾವು ಫ್ರೈ ಮಾಡಿಕೊಂಡು ಆಮೇಲೆ ಇದಕ್ಕೆ ಸಣ್ಣ ಸಣ್ಣದು 2 ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡೇನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಹಾಕಿ ಇದನ್ನು ಚೆಂದಾಗ ನಾವು ಫ್ರೈ ಮಾಡ್ಕೋಬೇಕು. ಒಣ ಕೊಬ್ಬರಿ ಇದ್ದರೆ ನೀವು ಒಣ ಕೊಬ್ಬರಿಯನ್ನು ಇದಕ್ಕೆ ಹಾಕ್ಕೋಬೋದು. ಇದನ್ನು ಫ್ರೈ ಮಾಡ್ಕೊಂಡಾದ್ಮೇಲೆ ಒಂದು ಪ್ಲೇಟಿಗೆ ಎತ್ತಿಟ್ಕೊಳಕತ್ತೀನಿ ನೋಡ್ರಿ. ಇದು ತಣ್ಣಗಾಗಬೇಕು, ಹಾಗಾಗಿ
ಎಲ್ಲನೂ ಎತ್ತಿಟ್ಕೊಂಡು ಇವಾಗ ಹೊಳ್ಳೆ ಅದ ಬಾಳ್ಗೆಗೆನ ಪಾಲಕ್ ಸೊಪ್ಪನ್ನೆಲ್ಲ ನಾನು ಸೋಸಿ ತೊಳೆದಿಟ್ಕೊಂಡಿದ್ನಿ, ನೀರು ಸೋರಕ್ಕಿಟ್ಟಿದ್ನಿ. ಇವಾಗ ಅದನ್ನು ಬಾಳ್ಗೆಗೆ ಹಾಕಿ ಇದಕ್ಕೆ ಒಂಚೂರು ಚೂರು ಎಣ್ಣೆ ಹಾಕಿ ಇದನ್ನು ನಾನು ಚಂದಾಗ ಫ್ರೈ ಮಾಡ್ಕೊಳಕತ್ತೀನಿ. ಒಬ್ಬೊಬ್ರು ಇದನ್ನು ಬೇಯಿಸೇನೋ ಮಾಡ್ತಾರೋ, ಆದ್ರೆ ನಾನು ಯಾವಾಗಲೂ ಈ ರೀತಿ ಫ್ರೈ ಮಾಡೇನ ಮಾಡಿರ್ತೇನೆ ನೋಡಿರಿ. ಇದನ್ನೆಲ್ಲ ಫ್ರೈ ಆದಮೇಲೆ ನೋಡಿರಿ, ಇದು ಎಷ್ಟಕ್ಕೊಂದು ಸೊಪ್ಪಿತ್ತು, ಒಂಚೂರು ಆಗಿತ್ತು. ಇವಾಗ ಅದನ್ನು ನಾನು ಅದ ಪ್ಲೇಟಿಗೆನ ಎತ್ತಿಟ್ಕೊಳಕತ್ತೀನಿ. ಇದೇನು ನಾನು ಇವಾಗ ಸೊಪ್ಪು ಮತ್ತು ಆವಾಗಲೇ ಮಸಾಲೆ ಎಲ್ಲ ಹುರಿದಿಟ್ಕೊಂಡೇನಲ್ಲ, ಇದು ತಣ್ಣಗಾಗಬೇಕು. ಹಾಗಾಗಿ ಒಂದು ಅಗಲನ ತಾಟಿಗೆ ಹಾಕಿ ಎತ್ತಿಟ್ಕೊಂಡೇನಿ. ಅದನ್ನು ತಣ್ಣಗೆ ಹಾಕಬಿಟ್ಟು ಇವಾಗ ನಾನು ಚಪಾತಿ ಹಿಟ್ಟನ್ನ ಕಲ್ಸ್ಕೊಳಕತ್ತೀನಿ ನೋಡಿರಿ. ಚಪಾತಿ ಹಿಟ್ಟನ್ನ ನಾದಿಟ್ನಿ ಅಂದ್ರೆ ಆ ಕಡೆ ಒಗ್ಗರಣೆ ಹಾಕಿರ ಆಮೇಲೆ ನಾವು ಇಮಿಡಿಯೇಟಾಗಿ ಚಪಾತಿ ಮಾಡ್ಕೋಬೋದು. ಹಾಗಾಗಿ ಚಪಾತಿ ಹಿಟ್ಟನ್ನ ಕಲ್ಸ್ಕೊಳಕತ್ತೀನಿ ನೋಡಿರಿ. ಇವಾಗ ಚಪಾತಿ ಹಿಟ್ಟನ್ನ ನಾದಿಟ್ಟನಿ. ಸ್ವಲ್ಪ ಜಾಸ್ತಿ ನಾನು ನಾದಿದ್ದನ್ನು ರಾತ್ರಿಗೇನೋ ಆಗ್ತದಂಥೇಳಿ. ಇವಾಗ ಮಸಾಲೆ ಎಲ್ಲ ಸ್ವಲ್ಪ ತಣ್ಣಗಾಗಿತ್ತು. ಇವಾಗ ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳಕತ್ತೀನಿ ನಾನು. ಎಲ್ಲನೂ ಮಿಕ್ಸ್ ಮಾಡಿ ಹಾಕ್ಕೊಳಕತ್ತೀನಿ. ಸೊಪ್ಪು ಸಪ್ರೇಟು, ಆಮೇಲೆ ಈರುಳ್ಳಿ ಅದು ಎಲ್ಲ ಹುರಿದಿಟ್ಟಿದ್ನೆಲ್ಲ ಅದರಲ್ಲೆಲ್ಲ ಏನು ಸಪ್ರೇಟ್ ಹಾಕ್ಕೊಳತ್ತಿಲ್ಲ ನಾನು. ಎಲ್ಲನೂ ಕೂಡಿ ಒಂದು ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ನಾವು ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ಇದಕ್ಕೆ ನೀರು ಹಾಕ್ಕೊಳಕತ್ತಿಲ್ಲ ನಾನು, ಅದ್ರೊಳಗೆ ಸ್ವಲ್ಪ ನೀರಿನ ಅಂಶ ಇರ್ತೈತಿ, ಹುರಿದಿರ್ತವಲ್ಲ, ಹಾಗಾಗಿ ಅದಕ್ಕೆ ನೀರು ಹಾಕದನ ಇವಾಗ ನಾನು ನೈಸಾಗಿ ಇದನ್ನು ಪೇಸ್ಟ್ ಮಾಡ್ಕೊಳಕತ್ತೀನಿ ನೋಡಿರಿ. ಈ ರೀತಿ ಪೇಸ್ಟ್ ಮಾಡಿ ಇಟ್ಕೊಂಡೀನಿ. ಇವಾಗ ಇದಕ್ಕೆ ಒಂದು ಒಗ್ಗರಣೆ ಕೊಡಬೇಕು. ಬಾಳ್ಗೆಗೆ ನೋಡಿರಿ ಒಂದು ಸ್ವಲ್ಪ ನಾನು ಬೆಣ್ಣೆ ಹಾಕ್ಕೊಂಡೀನಿ. ಬೆಣ್ಣೆ ಇಲ್ಲಂದ್ರೆ ನೀವು ಮಾಮೂಲಿ ಎಣ್ಣೆಯನ್ನು ಹಾಕ್ಕೋಬೋದು. ಬೆಣ್ಣೆ ಎಲ್ಲ ಕರಗಿದಾದ್ಮೇಲೆ ಇದಕ್ಕೆ ಅಚ್ಚ ಖಾರದ ಪುಡಿ, ಅರಿಶಿನ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೇನಿ. ಇಷ್ಟೆಲ್ಲನೂ ನಾವು ಮೊದಲು ಎಣ್ಣೆ ಅಥವಾ ಬೆಣ್ಣೆ ಒಳಗೆ ಈ ರೀತಿ ನಾವು ಫ್ರೈ ಮಾಡ್ಕೊಂಡಿವಿ ಅಂದ್ರೆ ಕಲರ್ ಚಲೋ ಬರ್ತೈತಿ. ಹಾಗಾಗಿ ಮೊದಲನ ನಾನು ಹಾಕ್ಕೊಂಡೇನಿ. ಲೋ ಫ್ಲೇಮಲ್ಲೇ ಇಟ್ಕೋಬೇಕು. ಇದನ್ನು ಚಂದಾಗ ಬೆಣ್ಣೆ ಒಳಗೆ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾವೇನು ರುಬ್ಬಿಟ್ಕೊಂಡಿದ್ದೀವಲ್ಲ ಪಾಲಕ್ದು ಪ್ಯೂರಿ, ಅದನ್ನು ಹಾಕ್ಕೊಳತ್ತೇನೆ ನೋಡ್ರಿ. ಈಗ ಸ್ವಲ್ಪ ಗಟ್ಟಿಯಾಗೈತಿದು, ಹಾಗಾಗಿ ಇದಕ್ಕೆ ನಾನು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳ್ತೀನಿ. ಇದು ತೀರಾ ತೆಳುವಾದರೂ ತಿನ್ನೋಕೆ ಚಲೋ ಇರೋಂಗಿಲ್ಲ, ಸ್ವಲ್ಪ ಗ್ರೇವಿ ಥರನೇ ಇರಬೇಕು. ಹಾಗಾಗಿ ಸ್ವಲ್ಪ ನಾನು ನೀರನ್ನು ಹಾಕ್ಕೊಂಡು ಇದನ್ನು ಚೆಂದಾಗ ಮಿಕ್ಸ್ ಮಾಡ್ಕೊಂಡೇನಿ. ಮಿಕ್ಸ್ ಮಾಡಿ ಇವಾಗ ಮುಚ್ಚಳ ಮುಚ್ಚಿ ನಾನು ಇದನ್ನು ಒಂದು 5 ನಿಮಿಷ ಲೋ ಫ್ಲೇಮ್ ಒಳಗೆ ನಾನು ಕುದಿಸ್ಕೊಂಡೇನಿ. ಇದು ಕುದ್ದಾದ್ಮೇಲೆ ನೋಡ್ರಿ ಇವಾಗ ರೆಡಿ ಆಗೈತಿ. ಇವಾಗ ಇದಕ್ಕೆ ಏನದು ಪನ್ನೀರನ್ನ ಹಾಕ್ಕೊಳತ್ತೀನಿ ನಾನು, ಕಟ್ ಮಾಡಿರುವಂಥ ಪನ್ನೀರು. ನಾವು ಪನ್ನೀರನ್ನ ರೋಸ್ಟ್ ಮಾಡಿನೂ ಹಾಕೋಬೋದು, ಹಂಗೆ ನಾನು ಹಾಕೋಬೋದು. ನಾನು ಏನು ರೋಸ್ಟ್ ಮಾಡಿಲ್ಲ, ಹಂಗೆ ನಾನು ಹಾಕ್ಕೊಳತ್ತೇನೆ ನೋಡಿರಿ. ಒಂದು 200 ಗ್ರಾಮ್ ತೊಗೊಂಡಿದ್ದು ನಾನು ಪನ್ನೀರು. ಪನ್ನೀರು ಹಾಕಿ ಇವಾಗ ಇದಕ್ಕೆ ಚೆಂದಾಗ ಮಿಕ್ಸ್ ಮಾಡ್ಕೊಳಕತ್ತೀನಿ ನಾನು. ಮಿಕ್ಸ್ ಮಾಡಿ ಉಪ್ಪು ಖಾರ ಕರೆಕ್ಟ್ ಐತೋ ಇಲ್ಲ ನೋಡಿ, ಕಡಿಮೆ ಆದರೆ ಇವಾಗ ನಾವು ಮತ್ತಟ ಅಚ್ಚ ಖಾರದ ಪುಡಿ ಉಪ್ಪು ಎಲ್ಲ ಹಾಕ್ಕೋಬೋದು. ಲಾಸ್ಟಿಗೆ ಫ್ರೆಶ್ ಕ್ರೀಮ್ ಹಾಕ್ಕೊಂಡೇನಿ. ಆಮೇಲೆ ಒಂಚೂರು ಕಸೂರಿ ಮೆಥಿ ಹಾಕ್ಕೊಂಡೇನಿ ನೋಡಿರಿ. ಕೊತ್ತಂಬರಿ ಸೊಪ್ಪು ಬೇಕು ಅನ್ನೋರ ಕೊತ್ತಂಬರಿ ಸೊಪ್ಪನ್ನು ಹಾಕೋಬೋದು.
ಇಷ್ಟು ಹಾಕಿ ಮಿಕ್ಸ್ ಮಾಡ್ಕೊಂಡಿವಿ ಅಂತಂದ್ರೆ ಪಾಲಕ್ ಪನ್ನೀರು ರೆಡಿ ಆಯ್ತು ನೋಡ್ರಿ. ಟೇಸ್ಟ್ ಅಂತೂ ಅಗ್ದಿ ಮಸ್ತ ಚಲೋ ಇರ್ತೈತಿ. ಬೇಕನ್ನೋರು ಟೊಮೆಟೊ ಪ್ಯೂರಿಯನ್ನು ಹಾಕೋಬೋದು ಇದಕ್ಕೆ. ಪಾಲಕ್ ಪನ್ನೀರು ಎಲ್ಲ ರೆಡಿ ಮಾಡಿಟ್ಟು ಇವಾಗ ಚಪಾತಿನ ಮಾಡಕತ್ತೀನಿ ನೋಡ್ರಿ ನಾನು. ಚಪಾತಿ ಹಿಟ್ಟಂತೂ ಆವಾಗಲೇ ನಾನು ಕಲಸಿಟ್ಟಿದ್ನಿ. ಇವಾಗ ಚಪಾತಿ ಮಾಡತ್ತೀನಿ. ನಮ್ಮ ಮನೆಯವ್ರು ಇನ್ನೂ ಊಟಕ್ಕೆ ಬಂದಿರಲಿಲ್ಲ. ಅವ್ರು ಬರೋಷ್ಟರಲ್ಲಿ ಸಾನ್ವಿಗೊಂದು ಮಾಡಿ ತಿನ್ಸಿರಾತಂತೇಳಿ ನಾನು ಚಪಾತಿ ಮಾಡತ್ತಿದ್ನಿ. ಆಕಿಗಂತೂ ಮೊದಲು ಪನ್ನೀರ್ ಅಂದ್ರೆ ಭಾಳ ಇಷ್ಟ ಅಲ್ಲ. ಆಕಿ ನನಗಂತೂ ಮಾಡಕ್ಕನ ಬಿಡ್ತಾ ಇರಲಿಲ್ಲ. ನಾನು ನಮ್ಮ ಮನೆಯವ್ರು ಬಂದಮೇಲೆ ಒಟ್ಟಿಗೆ ಎಲ್ಲರೂ ಸೇರ್ಕೊಂಡು ಊಟ ಮಾಡಿರಾತಂತ ಅಂದ್ಕೊಂಡು, ಆದ್ರೆ ಈಕಿ ನನಗೆ ಬೇಕಮ್ಮ ಪನ್ನೀರ್ ಚಪಾತಿ ಬೇಕು ಬೇಕಂತ ಅನ್ನಕತ್ಲು. ಸರಿ, ಅವ್ರು ಎಷ್ಟೊತ್ತಿಗೆ ಬರ್ತಾರೋ ಏನೋ ಗೊತ್ತಿಲ್ಲ ಅಂತೇಳಿ ಇವಾಗ ಒಂದು ಚಪಾತಿನ ಮಾಡತ್ತೀನಿ ಸಾನ್ವಿಗೆ. ಆಕಿಗೆ ಮಾಡಿ ಹಾಕಿ ಅಂದ್ರೆ ಈ ರೀತಿ ಪನ್ನೀರೆಲ್ಲ ಮಾಡಿದಾಗ ಆಕಿನ ಊಟ ಮಾಡ್ಕೊಂಡ್ಬಿಡ್ತಾಳೆ. ಆಕಿಗೆ ನಾನು ತಿನ್ನಿಸ್ಬೇಕಂತ ಏನಿಲ್ಲ. ಇವಾಗ ನೋಡಿರಿ ಚಪಾತಿ ಮಾಡತ್ತೀನಿ. ಪೂರಿ ಜೋಡಿನೂ ಹೊಂತತಿ ಮತ್ತು ಪರೋಟ ಅಂದ್ರೆ ಅಗದಿ ಬೆಸ್ಟ್ ನೋಡಿರಿ ಇದಕ್ಕೆ ಕಾಂಬಿನೇಷನ್. ಆದ್ರೆ ಪರೋಟ ಮಾಡುವಷ್ಟದು ಇವಾಗ ಟೈಮ್ ಇರಲಿಲ್ಲ. ರೆಡಿಮೇಡ್ ಪರೋಟ ಇದ್ದು, ಆದ್ರೆ ಅದೇನು ಅಷ್ಟೊಂದು ಆಕಿ ಸಾನ್ವಿ ಇಷ್ಟಪಟ್ಕೊಂಡು ತಿನ್ನೋಲ್ಲ, ನಮ್ಮ ಮನೆಯವರು ತಿನ್ನೋದಿಲ್ಲ. ತಿಂದ್ರೆ ನಾನು ತಿನ್ನಬೇಕು. ಅವು ಎರಡು ಎರಡು ಪರೋಟ ಇದ್ದು, ಹಾಗಾಗಿ ಇವತ್ತು ಚಪಾತಿ ಮಾಡಿದ್ದು ನಾನು. ನೋಡಿರಿ ಇವಾಗ ಬಿಸಿ ಬಿಸಿ ಚಪಾತಿ ರೆಡಿ ಅದು. ಇದ್ರ ಜೋಡಿ ಪನ್ನೀರನ್ನು ರೆಡಿ ಆಗೈತಿ. ಇನ್ನು ನಮ್ಮ ಮನೆಯವ್ರು ಬಂದಮೇಲೆ ನಾನು ನಮ್ಮ ಮನೆಯವ್ರು ಊಟ ಮಾಡ್ತೀವಿ. ಇವಾಗ ಸಾನ್ವಿಗೆ ನಾನು ಊಟನ ಹಚ್ಕೊಡಕತ್ತೀನಿ ನೋಡ್ರಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಈ ವ್ಲಾಗ್ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿರಿ. ಯಾವ ಥರ ವೀಡಿಯೋಸ್ ನಿಮ್ಗೆ ಬೇಕು ಮತ್ತು ಯಾವ ಥರ ರೆಸಿಪೀಸ್ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿರಿ. ನನಗೆ ಗೊತ್ತಿದ್ರೆ ನಾನು ಅದನ್ನು ಶೇರ್ ಮಾಡ್ಕೊಳ್ತೀನಂತ ಈ ವ್ಲಾಗ್ನ ಇಲ್ಲಿಗೆ ಮುಗ್ಸಾಕತ್ತೀನಿ. ಬಾಯ್.